ಏಯ್,
ಆ
ನಂಗ್ ದೃಷ್ಟಿ ಆಗುತ್ತೆ, ಹಂಗ್ ನೋಡ್ಬೇಡ ಕಣೆ.
ಹ್ಮ್ ಏನೋ ದೊಡ್ಡ ಕಮಲ ಹಾಸನ್ ನೀನು.
ಮತ್ತೆ ನೀನ್ ಯಾಕೆ ನನ್ ಮೇಲ್ ಬಿದ್ದು ಪ್ರಾಣ ಇಡ್ತೀಯ?
ಏನೋ ಹೋದ್ರೆ ಹೋಗ್ಲಿ, ಮದ್ವೆ ಆಗೋಣ ಅಂತ.
ನಾನಾಗಲ್ಲ, ಹೋಗ್.
ಅಮ್ಮ ತಾಯಿ, ನೀನ್ ಬೇಕಾದ್ರೆ ಹೋಗಿ ಅವನ ಜೊತೆನೇ ಇರು. ನಿನ್ನ ಅವಸ್ಥೆ ನೋಡಕ್ಕಾಗ್ತಿಲ್ಲ. ನಿಧಾನವಾಗಿ ಮದ್ವೆ ಮಾಡ್ತೀನಿ.
ಅಯ್ಯೋ ನನ್ನ ಮುದ್ದು ಅಕ್ಕ.
ಏ ತಮ್ಮ,
ಬಂದೆ ಅಣ್ಣ.
ಬಾರ ಇಲ್ಲಿ.
ಏನಣ್ಣ?
ಅಲ್ಲೋಡು ಗುಂಜಪ್ಪ ಹೋಗ್ತಾವನೆ, ಅವನು ಬಾಕಿ ದುಡ್ಡನ್ನ ಕೊಡ್ಬೇಕು, ಹೋಗಿ ವಸೂಲಿ ಮಾಡ್ಕೊಂಬ.
ಸರಿ ಅಣ್ಣ.
ಏನು
ನಿಮ್ ಬಿಲ್ಲು ನೂರ ಎಂಬತ್ತೆರಡು ರೂಪಾಯಿ ಎಪ್ಪತ್ತೈದು ಪೈಸೆ ಆಗೈತೆ.
ಬಿಲ್ಲು? ಯಾವ ಬಿಲ್ಲಣ್ಣ?
ಅದೇ ಮಧ್ಯಾಹ್ನ ಗೂರ್ಕನ್ ಕಳಿಸಿ ಒಂದ್ ಬಾಟ್ಲ್ ಸಾರಾಯಿ, ತಲೆ ಮಾಂಸ, ಬೋಟಿ, ಬೀಡಿ, ಸಿಗರೇಟ್, ಬೆಂಕಿ ಪಟ್ಟಣ ಎಲ್ಲ ತರ್ಸ್ಕೊಂಡ್ರಲ್ಲ.
ಆ ನಾನಾ?
ರೀ ಸ್ವಾಮಿ, ಬಲೆ ಇದ್ದೀರಿ ನೀವು. ನಿಮ್ಮನ್ನೇನೋ ಸಾಚ ಯಾವ ಅಭ್ಯಾಸನೂ ಇಲ್ಲ ಅನ್ಕೊಂಡಿದ್ದೆ. ಪರವಾಗಿಲ್ಲ, ಎಲ್ಲ ಒಳೊಳಗೆ ಮಾಡ್ತೀರಾ. ನೀವು ಇವತ್ತು ಸಾಲ ಮಾಡಿದ್ದಕ್ಕೆ ನನಗೆ ಗೊತ್ತಾಯ್ತು.
ಏಯ್, ಒಂದ್ಸಲ ಬಾಗಿಲು ತಟ್ಟಿ ಸುಮ್ಮನೆ ನಿಂತ್ಕೊಳಕ್ ಆಗಲ್ವಾ? ಬಾವಳಿಕೆ ಬೇಕರ ಮುಂಡೆದೆ. ಹಾ, ಎಲ್ಲ ತಂದ್ಯಾ?
ಯಾರಾದ್ರೂ ಬಂದಿದ್ರಾ?
ಇಲ್ಲ, ನಾನು ಮಲಗಿದ್ದೆ.
ಗೂರ್ಖ,
ಅವನ್ ಬಂದಿದ್ದ.
ಸಾರಾಯಿ ಮಾಂಸ ಎಲ್ಲ ತರ್ಸಿದ್ಯಾ?
ಓಣಮ್ಮ, ಬಾಯೆಲ್ಲ ಕೆಟ್ಟೋದಂಗಾಗಿತ್ತು.
ನಿನಗ್ ಮಾನ ಮರ್ಯಾದೆ ಇದೆಯಾ?
ಆ ಹಂಗಂದ್ರೆ ಏನ್ ಶಿವ,
ನಾನು ಜಾತಿನಲ್ಲಿ ಉತ್ತಮ ಕಣೆಯ. ನನ್ನ ಮನೆಗೆ ನೀನು ಈ ಅನಿಷ್ಟನೆಲ್ಲ ತರ್ಸದ? ಯಾವ ಟೈಮ್ನಲ್ಲಿ ಗಂಟು ಬಿದ್ದು ಸೇನಿನಯ್ಯ ನೀನು? ಇಷ್ಟು ವರ್ಷ ಕಾಪಾಡ್ಕೊಂಬಂದ್ ಘನತೆ ಗೌರವನೆಲ್ಲ ರೋಡ್ನಲ್ಲಿ ಕಳ್ದ್ಬಿಟ್ಟಲ್ಲಯ್ಯ. ರೋಡ್ನಲ್ಲಿ ಹೋಗ್ತಿದ್ ನನ್ನನ್ನ ಆ ಸಾರಾಯಿ ಅಂಗಡಿ ಅವ್ನ್ ಕರೆದು ಸಾರಾಯಿ ಸಾಲ ಕೇಳದ. ನಾನ್ ಕುಡ್ಕ ಮಾಂಸ ತಿಂತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದಾನಲ್ಲಯ್ಯ.
ಇದೆಲ್ಲ ಕಾಮನ್ ಬಿಡಮ್ಮ.
ನಿನ್ಗೇನೋ ಕಾಮನ್ನು, ಆದ್ರೆ ನಾನು ಈ ಏರಿಯಾದಲ್ಲಿ ಮರ್ಯಾದೆ ಎಂದಿರೋ ಮನುಷ್ಯ.
ಇರಲಿ ಬಾ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನೋಡ, ಕುಡ್ದಿರೋದು ಇಳ್ದೋದ್ರೆ ನನಗೆ ಆಪರೇಷನ್ ಮಾಡೋಕ್ಕಾಗಲ್ಲ. ಬೇಗ ಅದನ್ನೆಲ್ಲ ತಗೊಂಬಾ.
ನೋಡಯ್ಯ, ಇವತ್ ಹೆಂಗಾದ್ರೂ ಮಾಡಿ ಅವನ್ ಕಾಲ್ನಲ್ಲಿರೋ ಗುಣ್ಣ ಈಚೆಗೆ ತೆಗಿಲೇಬೇಕು. ನಿನ್ ಕೈಲಾಗ್ದಿದ್ರೆ ನಾನೇ ಕಿತ್ತಾಕ್ಬಿಡ್ತೀನಿ, ಹಿಡ್ಕ.
ಸುಮ್ಕಿರಲೆ ಬೇವರ್ಸಿ ನನ್ ಮಗನೇ, ಅದ್ ಬಿಡ್ಕೊಳ್ಳ ನನ್ ಮಗನ.
ಬಂದೆ.
ಓಡ್ಬಿಡಲೇ, ನಿಲ್ಲ.
ಹಿಡ್ಕೊಳ್ಳೋಣ ಅವನ್ನ, ಹಿಡ್ಕೊ, ಬಿಡ್ಬೇಡ ಅವನ್ನ,
ಬೇವರ್ಸಿ ನನ್ ಮಗನ, ನಿಲ್ಲಲೇ, ನಿಲ್ಲ ಅಲ್ಲಿ,
ಬಿಡ್ಬೇಡ.
ಇಲ್ಲ ಬೋಳಿ ಮಗನೇ, ಎಲ್ಲ ಹೊರ್ತೀಯ?
ಏಯ್ ಇಟ್ಕೊಳ್ಳ. ಕಬಡ್ಡಿ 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 ಕಬಡ್ಡಿ.
ತುರ್ಕೋ ಇದ್ ನನ್ನ ಬಾಯಿಗೆ, ಅಲ್ಲಾರ್ದಾಗ ಇರ್ಕೊ ನನ್ನ ಮಗನ, ಬಿಡ್ಬೇಡ ಅವನ್ನ.
ಕಿತ್ತು ಕಿತ್ತಾಕೋ ಕಿತ್ತಾಕೋ, ಬೇಕಿತ್ತು ಕಿತ್ತಾಕ್ ಬೇಗ, ಕಿತ್ತಾಕಣ.
ಅಯ್ಯೋ ಗುಂಡೆ ಮಗನ, ಏನಾಯ್ತು ನಿಂಗೆ? ಸುಮ್ಕಿರೋ ಸುಮ್ಕಿರೋ ಬೋಳಿ ಮಗನೇ, ಬಾಯ್ ಬಿಡ್ಕೋಬೇಡ,
ಅಯ್ಯೋ ನಾನೇ, ಅಯ್ಯೋ ನಾನೇ ಮಗನೇ, ಕಟ್ಟ್ಯ ನನ್ನ ಕಟ್ಟ್ಯ.
ಬಂದ್ ಸಾಕ್ ಬಿಡಲೇ.
ಅಬ್ಬ ಬಂತಲ್ಲ.
ಲೇ, ಇವನ್ ಕರ್ಕೊಂಡೋಗಿ ಮೇಲ್ಗಡೆ ಮಲಗಿಸ್ಬಿಟ್ ಬಾ.
ಅಬ್ಬ,
ಸದ್ಯ ಗುಂಡು ಹೊರಕ್ ಬಂತಲ್ಲ, ಇನ್ನೊಂದು ವಾರದಲ್ಲಿ ವಾಸಿ ಆಗ್ಬೋದು.
ಇನ್ನು ಒಂದು ವಾರನಾ?
ಕರೆಕ್ಟಾಗಿ ಒಂದೇ ವಾರ ಅಂತ ಹೇಳಕ್ ಆಗಲ್ಲ, ಒಂದ್ ತಿಂಗಳಾದ್ರೂ ಆಗ್ಬೋದು.
ಯಾವ ನೀವಿಬ್ರು ನನ್ನ ಲೈಫ್ನ ಹಾಳು ಮಾಡ್ತಾ ಇದ್ದೀರಾ?
ಏಯ್, ಮೂರು ಕತ್ತೆ ವಯಸ್ಸಾಗಿದೆ ನಿಂಗೆ, ಏನ್ ಮಾತು ಅಂತ ಆಡ್ತೀಯ? ಯಾವತ್ತು ಒಬ್ರ ಲೈಫ್ನ ಇನ್ನೊಬ್ರು ಹಾಳು ಮಾಡಕ್ಕಾಗಲ್ಲ, ಅವ್ರವ್ರ ಲೈಫ್ನ ಅವ್ರವ್ರೇ ಹಾಳು ಮಾಡ್ಕೊಳ್ಳೋದು. ಶ್ರೀಮಂತರು ಬರೇ ಹಣ ಸಂಪಾದನೆ ಮಾಡ್ಬೇಕು ಅಂತ, ಓದೋರು ವಿಪರೀತ ಓದಿ ಓದಿ, ತಿನ್ನೋರು ವಿಪರೀತ ತಿಂದು ತಿಂದು. ನೀನು ಅಷ್ಟೇ, ಜಾಸ್ತಿ ಹಣಕ್ಕೆ ಆಸೆ ಪಡ್ಬೇಡ, ಚಿತ್ರಾನ್ನ ಎದ್ದೋಯ್ತೀಯ.
ಯೋ, ನಿಮ್ಮಿಂದ ನನ್ನ ಲೈಫ್ ಎಲ್ಲ ಹಾಳಾಗೋಗ್ತಾ ಇದೆ. ಅದ್ ಬಿಟ್ಬಿಟ್ಟು ಸಾಚ ತರ ಬುದ್ಧಿ ಹೇಳಕ್ ಬಂದ್ಬಿಟ್ಯಾ? ಯೋ, ಇದೊಂದ್ ಸರ್ತಿನಾದ್ರು ನಿಜ ಹೇಳ್ಬಿಡಯ್ಯ, ನಿನ್ ಕೈ ಮುಗಿತೀನಿ. ಯಾವಾಗ ದುಡ್ಡು ಕೊಡ್ತೀಯಾ?
ನಿನಗ್ ಬುದ್ಧಿ ಹೇಳೋದು, ಆನೆಗೆ ಚಡ್ಡಿ ಹೊಲ್ಸೋದು ಎರಡೂ ಒಂದೇ. ಅಯ್ಯ, ಎದ್ದೋಗಿ ಬಿದ್ಕೋ ಹೋಗು.
ಬೇಡ ಬೇಡ ಬೇಡ, ದೆವ್ವ ದೆವ್ವ
ಗುಂಜ, ಗುಂಜ, ಏ ಗುಂಜ, ಗುಂಜ, ಏ ಗುಂಜನ್ ಮಗನೇ, ಗುಂಜ, ಏ ಗುಂಜ, ಎಲ್ಲ ಹಾಳಾಗೋದ ಇವನು? ತುರಿನ ಎದ್ ಬಾಚ್ಗೆ.
ಒಂಟೈತೆ ದೆವ್ವ.
ಅಯ್ಯ ಕ್ವಾಡಂಗಿ ಮುಂಡೆದೆ, ದೆವ್ವನೂ ಇಲ್ಲ ಎಂತದೂ ಇಲ್ಲ, ಬಾಯ್ಚ್ಗೆ
ಇವನೇ ದೆವ್ವ ಆಡ್ದಂಗ ಆಡ್ತಾನೆ.
ಹೋಗ್ ಬಿತ್ಕೋ ಹೋಗು
ಆ
ಹೋಗೋ.
ಹೋಗಲ್ಲ ದೆವ್ವ, ನಿನ್ ಜೊತೆಲೆ ಮಲಿಕಂತೀನಿ.
ಯಾಕೆ? ಅಯ್ಯೋ ಮುಂಡೆದೆ.
ಎಲ್ಲದ ಹುಚ್ಚ?
ಬಾತ್ರೂಮ್ಗೆ ಹೋಗಿದ್ದಾನೆ.
ತುಂಬಾ ನೋವಾಗ್ತಾ ಇದೆಯಾ? ಈ ನನ್ ಮಗನ್ ಮಾತಿನಲ್ಲಿ ನಂಗೆ ಯಾಕೋ ನಂಬಿಕೆನೆ ಬರ್ತಾ ಇಲ್ಲ. ಗುಂಡು ನೀಚಕ್ ತೆಗೆದ್ಮೇಲೆ ಬೇಗ ವಾಸಿ ಆಗುತ್ತೆ ಅಂದಿದ್ದ, ನಿಜಾನಾ? ಯಾವ್ದಕ್ಕೊಂದ್ಸಲ ಡಾಕ್ಟರ್ ತೋರ್ಸ್ಬಿಡೋಣ.
ದುಡ್ಡಾಸೆಗೆ ಔಷಧಿನ ಕದ್ದು ಮಾರ್ಕೊಳ್ಳೋ ಈ ಸ್ವಾರ್ಥಿ ಡಾಕ್ಟ್ರುಗಳು ನನಗೆ ಔಷಧಿ ಕೊಡೋದು, ಗುಣ ಮಾಡೋದು ಆಸ್ಪತ್ರೆಯಲ್ಲ, ಸೆಂಟ್ರಲ್ ಜೈಲಲ್ಲಿ.
ಯಾಕೆ ತಲೆ ಕೆಡ್ಸ್ಕೊಳ್ತೀಯ? ನಮ್ಮ ಕಸ್ಬೇ ಅಂತದ್ದು.
ನೀವ್ ಯಾಕೆ ಈ ಕಸಬ್ಗಿಳಿದ್ರಿ?
ನಾವು ಇಳಿಲಿಲ್ಲ, ಇಳಿಸಿದ್ರು.
ಯಾರು
ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳ ಥರ ಮುಕ್ವಾಡ ಹಾಕೊಂಡಿರೋರು.
ಅಂದ್ರೆ?
ಅವರವ್ರ ಸೀಟ್ನಲ್ಲಿ ಉಳಿಬೇಕಾದ್ರೆ ನಮ್ಮಂಥವ್ರ ಸಹಾಯ ಬೇಕೇ ಬೇಕು. ಹೊತ್ತೊತ್ತಿಗೆ ಒಂದಿಡೀ ಅನ್ನ ಸಿಕ್ಕಿದ್ರೆ ಸಾಕು ಅಂತಿರೋ ನಮ್ಮಂಥ ಅನಾಥರನ್ನ ಅವ್ರ ಸ್ವಾರ್ಥಕ್ಕೋಸ್ಕರ ಉಪಯೋಗಿಸ್ಕೊಂಡು ಸಮಾಜದಲ್ಲಿ ದೊಡ್ಡ ವ್ಯಕ್ತಿಗಳ ಥರ ಇರ್ತಾರೆ. ಪರಿಸ್ಥಿತಿ ತಿರುಗಿ ಬಿದ್ದರೆ ಅದನ್ನ ನಮ್ಮ ಮೇಲೆ ಹಾಕಿ ಈ ರೀತಿ ಅನುಭವಿಸಕ್ ಬಿಡ್ತಾರೆ.
ನೀ ಏನ್ ಹೇಳ್ತಾ ಇದೀಯ ಅಂತಾನೆ ನಂಗೆ ಅರ್ಥ ಆಗ್ತಾ ಇಲ್ವೇ?
ಏಯ್, ಏನ್ ಅವನ್ ತಲೆ ತಿಂತಿದ್ಯಾ?
ನಾನ್ ತಲೆ ತಿನ್ನಕ್ಕೆ ನಿನ್ನಂಗೇನು ಯಜ್ಞ ಅಲ್ಲ. ಬಾಗ್ಲಾಕ ಬಾ. ಓಹೋ.